ಸಹಜವಾಗಿ ಬರುತ್ತೆ ಪ್ರಶ್ನೆ, ನೆಕ್ಸ್ಟ್ what next ಅನ್ನೋದು. ಈಗ ನೀವು ಹೇಳಿದ್ರಿ ಫೌಂಡೇಶನ್ ವರ್ಕ್ಶಾಪ್ ಅಂತ, ಆಮೇಲೆ ಹೇಳಿದ್ರಿ ಹಂಡ್ರೆಡ್ ಕ್ರೋರ್ ವರ್ಕ್ಶಾಪ್ ಅಂತ. ಸೊ ಇದೆಲ್ಲ ತೆಗೆದುಕೊಂಡ ಮೇಲೆ ಅವರ ಒಂದು ಮುಂದಿನ ಜೀವನ ಹೇಗೆ, ಏನ್ ಮಾಡ್ತಾರೆ, ಏನ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ, ಅದ್ರ ಬಗ್ಗೆ ಹೇಳೋದು.
ತುಂಬ ಜನ, I mean, it's a very good thing that you ask me. ತುಂಬ ಜನ, ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗೆ ಆಗಿದ್ದು, ಯಾರೋ ಒಬ್ಬರು ಬಂದಿದ್ದರು, ನನ್ನ ತಾಯಿ ಕಳ್ಕೊಂಬಿಟ್ಟಿದ್ದಾರೆ ಗುರುಗಳೇ, ನನಗೆ ಹೇಳ್ಬೋದಾ ಎಷ್ಟು ದಿನದಲ್ಲಿ ಸಿಗ್ತಾರೆ, ಎಲ್ಲಿ ಸಿಗ್ತಾರೆ ಅಂತಂತೇಳಿ. ನಾನು ಸ್ವಲ್ಪ ಧ್ಯಾನ ಮಾಡಿ ಹೇಳಿದೆ, ನಾಳೆ ಸಿಗ್ತಾರಮ್ಮ ನಿಮಗೆ, ಎಂಥ ಜಾಗ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾಳೆ ಸಿಕ್ಕೇ ಸಿಗ್ತಾರೆ ಅಂತಂತ ಹೇಳಿದೆ. That's a first miracle that happened in my life. So ಅವರಿಗೆ ಮರುದಿನ ಸಿಗ್ತಾರೆ ಬಳ್ಳಾರಿಯಲ್ಲಿ, ಬೆಂಗಳೂರಲ್ಲಿ ಕಳ್ಕೊಂಡಿರೋಂಥ ತಾಯಿ. ಸೊ ಅವರು ಬಂದು ನನಗೆ ಕೃತಜ್ಞತೆ ಹೇಳಿ thanks ಹೇಳಿದಾಗ, for the first time I felt there something significant within me and in fact with all of us ಅಂತ ಹೇಳಿ. ಹಾಗೆ ಎಷ್ಟೋ ಜನ ಸಾಲದಿಂದ ಬಂದಿರೋರು ಇದ್ದಾರೆ ನಮ್ಮ ವರ್ಕ್ಶಾಪ್ಸ್ಗೆ. ಆರು ತಿಂಗಳಲ್ಲಿ ತೀರೋಯ್ತು, ಒಂದು ವರ್ಷದಲ್ಲಿ ತೀರೋಯ್ತು, ಒಂದೂವರೆ ವರ್ಷದಲ್ಲಿ ತೀರೋಯ್ತು ಅಂತ ಎಷ್ಟೋ ಜನ ನಿದರ್ಶನಗಳು ನೀವು ಟೆಸ್ಟಿಮೋನಿಯಲ್ಸ್ ಯೂಟ್ಯೂಬಲ್ಲಿ ನೋಡ್ಬೋದು. Money is happiness ಅಂತ ಆದರೂ ಸರ್ಚ್ ಮಾಡಿ, ಇಲ್ಲ ಅನಂತ ವಿಶ್ವ ಆಚಾರ್ಯ ಕನ್ನಡ ಅಂತ ಆದರೂ ಸರ್ಚ್ ಮಾಡಿ, ಅದರಲ್ಲಿ ಸಿಗುತ್ತೆ ನಿಮಗೆ. ಅಷ್ಟೇ ಅಲ್ಲ, ಎಷ್ಟೋ ಜನ ಕಾಯಿಲೆಗಳು, because ಈ ಕ್ವಾಂಟಮ್ಗೆ ನಿಮ್ಗೆ ಯಾವ ಸಮಸ್ಯೆ ಅಂತ ಅದಕ್ಕೇನೂ ಗೊತ್ತಿಲ್ಲ, ನೀವೇನು ಕೇಳ್ಕೊಳ್ತೀರೋ ಅದು ಕೊಡೋಕ್ಕೆ ಗೊತ್ತಿರೋವಂಥದ್ದು. ಸೊ ಹಾಗಾಗಿ ಕಾಯಿಲೆಗಳಲ್ಲಿ ನರಳ್ತಿರೋರು ಎಷ್ಟೋ ಜನ ಗುಣ ಆಗಿದ್ದಾರೆ. ಹಾಗೆ ಅಷ್ಟೇ ಅಲ್ಲದೆ ಎಷ್ಟೋ ದೋಷಗಳಿರುತ್ತೆ. ಈಗ ನಮಗೆ ಹಿಂದಿನ ಜನ್ಮದಲ್ಲಿ ಏನೇನು ತಪ್ಪು ಮಾಡಿರ್ತೀವಿ ಅಂತ ನಮ್ಗೆ ಗೊತ್ತಿರಲ್ಲ. ಅದು ಬ್ರಹ್ಮಹತ್ಯೆ ದೋಷ ಆಗಿರ್ಬೋದು, ಅಥವಾ ಪಿತೃದೋಷ ಆಗಿರ್ಬೋದು, ಭೂದೋಷ ಆಗಿರ್ಬೋದು, ಜಲದೋಷ ಆಗಿರ್ಬೋದು, ಎಷ್ಟೋ ದೋಷಗಳಿದೆ ರೀ, ನಮ್ಗೆ ಗೊತ್ತೇ ಆಗಲ್ಲ ಏನೇನಿದೆ ಅಂತಂತೇಳಿ. ಎಲ್ಲ ದೋಷಗಳನ್ನು ಮುಕ್ತಿ ಮಾಡ್ಕೋಬೋದು. ಇದೆಲ್ಲ ವಿಶ್ವ ನಿಯಮಗಳು, ಎಲ್ಲರಿಗೂ ಎಲ್ಲವೂ ಸಾಧ್ಯ. ಯಾಕಂದರೆ ಎಲ್ಲರೂ ದೈವ ಅನ್ನೋ ಸಂಭೂತಗಳು. ನಮ್ಮ ಸಬ್ಜೆಕ್ಟಲ್ಲಿ ಅಹಂ ಬ್ರಹ್ಮಸ್ಮಿ ಅಂತಂದರೆ ನಾವು ನಮ್ಮ ಸೃಷ್ಟಿಕರ್ತ. ಸೊ ಹಾಗಾಗಿ ಇವೆಲ್ಲವೂ ಪ್ಯಾಕೇಜಾಗಿ ನಾವು ವರ್ಕ್ಶಾಪಲ್ಲಿ ಹೇಳ್ಕೊಡ್ತೇವೆ. ಆಮೇಲೆ ಮುಂದಿನ ಜೀವನದಲ್ಲಿ ಒಂದು ಸಲ ಸತ್ಯ ಗೊತ್ತಾದಮೇಲೆ I think ಆ ಡಿಪೆಂಡೆನ್ಸಿ ಅವಶ್ಯಕತೆಯೇ ಇಲ್ಲ. ಇನ್ಫ್ಯಾಕ್ಟ್ ಯಾವ ಗುರುಗಳ ಅವಶ್ಯಕತೆಯೂ ಇಲ್ಲ, ನನ್ನ ಅವಶ್ಯಕತೆಯೂ ಇಲ್ಲ. Because ಎಲ್ಲರಿಗೂ ಒಬ್ಬನೇ ಗುರು, ಅವನಿದ್ದಾನೆ, ಅವನು ಅರ್ಥಕೋಬೇಕು. ಸೊ ಹಾಗಾಗಿ ವರ್ಕ್ಶಾಪ್ ಆದಮೇಲೆ you will become independent ಅಷ್ಟೇ. You you will gain lot of freedom.
ಹಾ.
You can live your life on your own without any dependency.
Hmm hmm. ಈಗ Workshop ಆದ್ಮೇಲೆ ಕನ್ಸಲ್ಟೇಷನ್ಸ್ ಅಂತ ಬರ್ತಾರೆ ಎಷ್ಟೋ ಜನ.
Yes ma'am. ಹ್ಞೂ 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 ಹ್ಞೂ
ನೀವು ಈಗಾಗಲೇ ಹೇಳಿದ್ರಿ ಯಾವ್ದ್ಯಾವ್ದಕ್ಕೆ ಆ, ಬರಬಹುದು ಅಥವಾ ಪರಿಹಾರಗಳನ್ನು ತಿಳ್ಕೊಳ್ಬಹುದು ಅಂತ.
ಹ್ಞೂ ಹ್ಞೂ
ಸೊ ಎಲ್ಲರಿಗೂ ಒಂದು ಕನ್ಫ್ಯೂಷನ್ಸ್ ಇರುತ್ತೆ, ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಹೇಳ್ತಾರೆ.
ಹ್ಞೂ ಹ್ಞೂ
ಆ, ಎಲ್ಲೋ ಆ, ಅನಂತ ವಿಶ್ವ ಆಚಾರ್ಯರ ಒಂದು ವೇ ತುಂಬಾ ಬದಲಾವಣೆ ಅಥವಾ ಕಂಪ್ಲೀಟ್ ಆಗಿ ಡಿಫರೆಂಟ್ ಆಗಿದೆ ಅಂತ.
ಹ್ಞೂ ಹ್ಞೂ
ಬಟ್ ನೀವು ಕೊಡೋ ಪರಿಹಾರಗಳು ಏನಾಗಿರುತ್ತೆ? ಯಾವ ತರದ ಕನ್ಸಲ್ಟೇಷನ್ಸ್ ಬರಬಹುದು ಜನ, ಅಥವಾ ನಿಮ್ಮ ಫಾಲೋವರ್ಸ್, ಅಥವಾ ನೀವು ಆಲ್ರೆಡಿ ವರ್ಕ್ಶಾಪ್ ತೆಗೆದುಕೊಂಡಿರೋರ್ಗೆ ಹೇಳೋದಾದ್ರೆ?
ಓಕೆ ಓಕೆ ಸೊ ನನ್ನ ಕನ್ಸಲ್ಟೇಷನ್ನು ತೆಗೆದುಕೊಳ್ಬೇಕು ಅಂದರೆ ಇಲ್ಲಿಯ ತನಕ ವರ್ಕ್ಶಾಪ್ ಅಟೆಂಡ್ ಮಾಡಿರಲೇಬೇಕು ಅಂತ ಒಂದು ಮ್ಯಾಂಡೇಟ್ ಇದೆ. ಯಾಕಂತಂದರೆ ಕೆಲವು ನಿಯಮಗಳು ಗೊತ್ತಿರಬೇಕು. ಇದು ಹೇಗೆ ಇರುತ್ತೆ ಅಂತಂದರೆ, ನಾನು ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರೀಲ್ಲ ಅಂತ ಕೇಳೋಂಗಿರುತ್ತೆ. ಎಲ್ ಕೆ ಜಿ ಬ ಮಾಡಿಲ್ಲ, U K G first standard, ninth standard ಏನೂ ಓದಲೇ ಇಲ್ಲ, ಡೈರೆಕ್ಟ್ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರೀಬೋದಾ ಅಂತೇಳಿ. ಸೊ ಹಾಗಾಗಿ ಮೊದಲು ಇದನ್ನು ಮಾಡಿರಬೇಕು ಅಂತ ಇಲ್ಲಿ ತನಕ ನಿಯಮಗಳು ಇದೆ. ಬಟ್ ಈಗ ನಾವು Zee Kannada ಒಂದು ವಾಹಿನಿಯಲ್ಲಿರೋದಕ್ಕೆ ನಾನು ಮಾತಾಡ್ತೇನೆ ನನ್ನ ಕೋರ್ ಟೀಮಲ್ಲಿ ಹೇಗೆ ಮಾಡ್ಬೋದು ಅಂತಂತೇಳಿ ಒಂದು. ಎರಡನೇದು, ಸಿ ದೋಷ ನಿರ್ಮೂಲಗಳನ್ನು ಮಾಡೋದಕ್ಕೆ ಎಷ್ಟೋ ಜನ ಮನೆಗಳಿಗೆ ಕರೀತಾರೆ. ಸೊ ನಾವು ಅವರ ಸಮಸ್ಯೆಗಳನ್ನು ತಿಳ್ಕೊಂಡು ಮನೆಗೆ ಬರಬೇಕಾ ಅಥವಾ ಇಲ್ಲಿಂದನೇ ಮಾಡ್ಬೋದಂತ ನಾವು ನಿರ್ಣಯಿಸಿ ನಾವು ಅದನ್ನು ಮಾಡ್ತೇವೆ. ಅಷ್ಟೇ ಅಲ್ಲದೆ ಕೆಲವರಿಗೆ ಅಷ್ಟೊಂದು ಹೆಚ್ಚು ಸಮಸ್ಯೆ ಇರೋದಿಲ್ಲ, ಗುರುಗಳನ್ನ ಮೀಟ್ ಮಾಡೋಣ, ಪರ್ಸ್ನಲ್ಲಾಗಿ ಮಾತಾಡಿ ನನ್ನ ಸಮಸ್ಯೆಗಳಿಗೆ ಪರಿಹಾರ ತೆಗೆದುಕೊಳ್ಳೋಣ ಅಂತವರು ಇರ್ತಾರೆ. ಅವರು ನೇರವಾಗಿ ನನ್ನ ಕನ್ಸಲ್ಟೇಷನ್ ತೆಗೆದುಕೊಳ್ಬೋದು. ಕೆಳಗಡೆ ಸ್ಕ್ರಾಲ್ ಆಗ್ತಿರೋ ನಂಬರ್ಗೆ ಫೋನ್ ಮಾಡಿದ್ರೆ ನಮ್ಮ ಮ್ಯಾನೇಜರ್ ಅಟೆಂಡ್ ಮಾಡಿ ನಿಮಗೆ ಕನೆಕ್ಟ್ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.